ಹಾಂ ನಮಸ್ಕಾರ ಇವತ್ತು ನಾವು ಮಾದನಿಪ್ಪರ್ಗ ಗ್ರಾಮದಲ್ಲಿ ಬಂದಿದ್ದೆವು ಇವ್ರ ಹೆಸರ ಸರ್ ಗುರುರಾಜ್ ಚಿಂಚೋಳಿ ಗುರುರಾಜ್ ಚಿಂಚೋಳಿ ಅಂತ ಇವ್ರಿಗೆ ಹದಿನೆಂಟುನೂರು ಬಾಳಿ ಅದ ಇವ್ರಿಗೆ ಎರಡು ತಿಂಗಳು ಮೊದಲು ನಾವು ಗ್ರೀನ್ ಪ್ಲ್ಯಾಂಟ್ದು ಬ್ಲೂಮ್ ನಾಟ್ವೋಕಿಂಗ್ ಗ್ರೋ ಪ್ರೀಮಿಯಮ್ ಅಂತ ಈ ಪ್ರಾಡಕ್ಟ್ ಕೊಟ್ಟಿದ್ದೆವು ಅವರು ಯೂಸ್ ಮಾಡಿ ಎರಡು ತಿಂಗಳಾಯಿತು ಹುಡಾಳಿಗೆ ಈ ಥರ ಬ ಗಿಡ ಇದ್ದು ಇವತ್ತು ನಾವು ನೋಡಿದೆವು ಅಂದ್ರೆ ಆ ಕಡೆ ಸ್ವಲ್ಪ ತೋರಿಸ್ರಿ ಈ ಥರ ಎಲ್ಲ ಗಾಡಿ ಗಿಡ ಎಲ್ಲ ಬೆಳೆದ ಬಾಳಿದು ಮತ್ತೆ ರೈತರಿಗೆ ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ಕೇಳೋಣ ಯಾವ ಥರ ಯೂಸ್ ಮಾಡಿ ಮಾಡಿದ್ದಾರೆ ನಮಸ್ಕಾರ ಸರ್ ನಿಮ್ಮ ಹೆಸರು ಗುರುರಾಜ್ ಚಿಂಚೋಳಿ ಇದು ಊರ ಮಾದನಿಪ್ಪ ಮಾದನಿಪ್ಪರ್ಗ ತಾಲೂಕು ಆಳು ಜಿಲ್ಲಾ ಸರ್ ನಿಮ್ಗೆ ಹದಿನೆಂಟು ನೂರು ಬಾಳಿ ಅದ ಅಂದ್ರೆ ಕಮ್ಮ ಹಚ್ಚು ಎರಡು ಎಕರೆ ಅವರ ಎಕರೆಗೆ ನೀವು ಪ್ರಾಡಕ್ಟ್ ಕೊಟ್ಟಿದ್ದೀವಿ ಎಷ್ಟು ಕೊಟ್ಟಿದ್ದೀವಿ ಅಂದರೆ ಎಂಟು ಬಾಟಲ್ ಯಾವ ಥರ ಯೂಸ್ ಮಾಡಿರಿ ನೀವು

ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ನೀವು ಮೊದಲು ಯೂಸ್ ಮಾಡ್ರಿ ಫಸ್ಟ್ ಟೈಮ್ ಯೂಸ್ ಮಾಡ್ರಿ ಫಸ್ಟ್ ಟೈಮ್ ಫಸ್ಟ್ ಇದು ಇದು ನಿಮ್ಮ ಪ್ರಾಡಕ್ಟ್ ಯಾರು ಹೇಳಾರ ಸರ್ ಶ್ರೀಮಂತ ಸರ್ ಹೇಳಾರ ನಿಮ್ಮ ಅಮ್ಮೋರ ಅವರು ನುಗ್ಗಿ ಯೂಸ್ ಮಾಡ್ರ ಬಂಪರ್ ಇಳುವರಿ ಬಂದ ನಿಮ್ಮ ಊರಾಗ ಮತ್ತೆ ಯಾರು ಬಂದ ನಾವು ಅವರ್ದು ಬಂದ ಊರಾಗ ಇಲ್ಲ ಅವರ್ದು ಬಂದ ಹಾ ಮತ್ತೊಬ್ಬರ ಯಾರು ಬಂದಿಲ್ಲ ಇದು ಗ್ರಾ ಇದು ಮಾದನಿಪ್ಪ ಊರಾಗ ನುಗ್ಗಿ ಬೆಳಿ ಯಾರು ಬೆಳೆದಿಲ್ಲ ಅಷ್ಟು ಇವರು ಮಮ್ಮೋರು ಬೆಳೆದಾರ ಶ್ರೀಮಂತ ಪ್ರಾಣಿ ಅಂತ ತರ ಇವು ಪ್ರಾಡಕ್ಟ್ ನೀವು ಯೂಸ್ ಮಾಡಿದ ಕಡೆ ಕಡಿಂದು

ಅಂದ್ರೂ ಇವು ಈ ಬಾಳೆ ಗಿಡ ನೋಡಿದ್ರೆ ಟೆಂಪ್ರೇಚರ್ ಅಷ್ಟು ಇಲ್ಲ ಅಂತ ಅನಿಸ್ತು ಅಂದ್ರೆ ಆ ಟೆಂಪ್ರೇಚರ್ ಈ ಬೆಳಿ ಮೇಲೆ ಆಗಿಲ್ಲ ಅಂತ ಅನಿಸ್ತು ಹೌದಾ ಈ ಪ್ರಾಡಕ್ಟ್ ನಿಮ್ಗೆ ಲಾಭ ಮಾಡೋದಂತ ಅನಿಸ್ತು ತರ ನಮ್ಮ ಕಂಪ್ನಿ ಅಭಿಯಾನದ ಈ ಸಾವಯವ ಕೃಷಿ ಬಳಸಿ ಭೂಮಿ ತಾಯಿ ಉಳಿಸಂತ ಅಂದ್ರೆ ನಾವು ಭೂಮಿಗೆ ಏನದ ಕೆಮಿಕಲ್ ಕಮ್ ಮಾಡಿ ಆರ್ಗ್ಯಾನಿಕ್ ಸಾವಯವ ಫಾರ್ಮಿಂಗ್ ಮಾಡ್ಕೊತ ಹೋದೆ ಅಂದ್ರೆ ಭೂಮಿ ಫಲವತ್ತೂ ಹೆಚ್ಚಿಗೆ ಆಗ್ತದ ನಮ್ಗೆ ಗಿಳುವರಿನೂ ಚಲೋ ಬರ್ತದೆ ಹಾ ರೀ ತರ ನೀವು ನಮ್ದು ಕಂಪ್ನಿದಾಗ ಇವೆಲ್ಲ ಪ್ರಾಡಕ್ಟ್ ಯೂಸ್ ಮಾಡಿ ಸಾಮಿಲ್ ಆಗಿದ ಕಡಿಂದ धन्यवाद और स्नेह